ಬಳ್ಳಾರಿಯಲ್ಲಿ ಮಣ್ಣು ಕಳ್ಳತನ ಮಾಡಿದ್ದ ಗಿರಾಕಿ ನೀನು, ಜನಾರ್ದನ್ ರೆಡ್ಡಿ ಬಗ್ಗೆ ತಂಗಡಗಿ ವ್ಯಂಗ್ಯ ಮಾತು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಗರದ ಅಶೋಕ ವೃತ್ತದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಗಂಗಾವತಿಯ ಶಾಸಕ ಜನಾರ್ದನ್ ರೆಡ್ಡಿ ನೀನೊಬ್ಬ ಮಣ್ಣಿನ ಕಳ್ಳ ಎಂದು ಸಚಿವ ಶಿವರಾಜ್ ತಂಗಡಗಿ ವ್ಯಂಗ್ಯವಾಡಿದ್ದಾರೆ. ಜನಾರ್ದನ್ ರೆಡ್ಡಿರವರು ನಮ್ಮ ಬಳಿ ಅನುದಾನಕ್ಕಾಗಿ ಅಲೆದಾಡಿದ್ರು. ಅನುಕೂಲ ಪಡೆದ ಬಳಿಕ ಈಗ ನಮ್ಮ ನಾಯಕರ ವಿರುದ್ಧವೇ ಅವಹೇಳನಕಾರಿಯಾಗಿ ಮಾತನಾಡುತ್ತಿದ್ದಾರೆ. ಈ ಕೂಡಲೇ ಅವರು ಕ್ಷಮೆಯಾಚಿಸದಿದ್ದರೆ ರೆಡ್ಡಿ ವಿರುದ್ಧ ಹೋರಾಟವನ್ನ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯಲು ನಾಲಾಯಕ್ ಎಂದಿರುವ ಗಂಗಾವತಿಯ ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಣ್ಣು ಕಳ್ಳತನ ಮಾಡಿದ್ದ ಗಿರಾಕಿ ನೀನು ಎಂದು ಆರೋಪಿಸಿದ್ದಾರೆ. ಜೊತೆಗೆ ಅವರು ಈ ಮಣ್ಣಿನ ಆರೋಪದಿಂದ ಮುಕ್ತರಾಗಲು ಬಿಜೆಪಿ ಸೇರಿದ್ದಾರೆ ಎಂದು ಆರೋಪಿಸಿದ್ರು. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಕೊಪ್ಪಳದಲ್ಲಿ ಕಾಂಗ್ರೆಸ್ ನಡೆಸಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ್ದ ಸಚಿವ ಶಿವರಾಜ್ ತಂಗಡಗಿರವರು, ಇದು ಬಳ್ಳಾರಿಯಲ್ಲ, ನೀನು ಮಣ್ಣು ಕಳ್ಳತನ ಮಾಡಿದ್ದ ಗಿರಾಕಿ, ಬಡವರ ಬಗ್ಗೆ ಚಿಂತನೆ ಮಾಡುವ ಜನನಾಯಕ ಸಿಎಂ ಶ್ರೀ ಸಿದ್ದರಾಮಯ್ಯರವರ ಬಗ್ಗೆ ಹಗುರವಾಗಿ ಮಾತನಾಡುತ್ತೀಯಾ, ಅವರ ಕಾಲು ಅಲ್ಲ ಅವರ ಉಗುರಿನ ಧೂಳಿಗೂ ಸಮಾನ ಅಲ್ಲ ಎಂದು ಏಕವಚನದಲ್ಲಿಯೇ ತರಾಟೆಗೆ ತೆಗೆದುಕೊಂಡ್ರು. ಜೊತೆಗೆ ಜನಾರ್ದನ್ ರೆಡ್ಡಿ ಮಣ್ಣಿನ ಕೇಸಿನಿಂದ ಹೊರಬರಲು ಬಿಜೆಪಿ ಹೋಗಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ರು. ಗಂಗಾವತಿಯಲ್ಲಿ ಹೋರಾಟದ ಎಚ್ಚರಿಕೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಬಗ್ಗೆ ನಿಮ್ಮ ಹೇಳಿಕೆ ಹಿಂಪಡೆಯಬೇಕು, ಇಲ್ಲದಿದ್ದರೆ ಗಂಗಾವತಿಯಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಸಚಿವ ತಂಗಡಗಿ ಜನಾರ್ದನ್ ರೆಡ್ಡಿಗೆ ಎಚ್ಚರಿಕೆ ನೀಡಿದ್ರು. ಇದರೊಂದಿಗೆ ನೂತನ ಸಂಸದರಾದ ಶ್ರೀ ಬಿ ರಾಜಶೇಖರ್ ಹಿಟ್ನಾಳ್, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಶಿವರಾಜ್ ಎಸ್ ತಂಗಡಗಿ ಮತ್ತು ಮಾಜಿ ಸಂಸದರಾದ ಶ್ರೀ ಕರಡಿ ಸಂಗಣ್ಣನವರು, ಶಾಸಕ ರಾಘವೇಂದ್ರ ಹಿಟ್ನಾಳ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮರೇಗೌಡ ಬಯ್ಯಾಪುರ, ಗಂಗಾವತಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಾಮಿದ್ ಮನಿಯಾರ್ ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಇತರರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ರು.
ಜಿಲ್ಲೆಯ ಜನರು, ಗಂಗಾವತಿಯ ಜನರು, ಮುಗ್ಧರ ಜನರು ಅವರಿಗೆ ಮೋಸವನ್ನ ಮಾಡೋದ್ರ ಮುಖಾಂತರ, ಅವರಿಗೆ ಸುಳ್ಳು ಹೇಳೋದ್ರ ಮುಖಾಂತರ, ಎರಡು ಬೆಡ್ರೂಮ್ ಕೊಡ್ತೀನಿ ಅನ್ನೋ ಮುಖಾಂತರ ಯಾವ ದೇವಸ್ಥಾನಕ್ಕೆ, ಯಾವ ಮಸೀದಿಗೆ ಐದು ಗಂಟು ಐದು ಕೋಟಿ ಆರು ಕೋಟಿ ಅಂತ ಸುಳ್ಳು ಹೇಳಿ ಇವತ್ತು ನೀವು ಗೆದ್ದಿದ್ದೀರಿ. ನಾಳೆ ಚುನಾವಣೆ ಆದ್ರೆ ನಾವು ಮೊನ್ನೆ ಮಾಡಿ ತೋರಿಸಿದ್ದೀವಿ, ಹದಿನಾರು ಸಾವಿರ ಲೀಡು ಕಾಂಗ್ರೆಸ್ ಪಕ್ಷ ಗಂಗಾವತಿಯಲ್ಲಿ ಬರುವಂತ ಕೆಲಸವನ್ನ ಮಾಡಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಜನಾರ್ದನ್ ರೆಡ್ಡಿ ಅವರೇ, ಹಿಂದೆ ಇದೇ ರೀತಿ ಮಾತಾಡೋದಕ್ಕೆ ಒಂದ್ಸತಿ ಹೇಳಿದ್ವಿ ನಿಮಗೆ, ನನ್ನ ಬಗ್ಗೆನೂ ಹಗುರವಾಗಿ ಮಾತಾಡೋದು, ಲೇ ಅನ್ನೋ ಪದವನ್ನ ಉಪಯೋಗ ಮಾಡ್ಕೊಳ್ಳೋದು, ರಾಘವೇಂದ್ರ ಇಟ್ನಾಳ್ ಅವ್ರಿಗೆ ಅನ್ನೋದು, ಮನಸ್ಸು ಮಾಡಿದ ರಾಘವೇಂದ್ರ ಇಟ್ನಾಳ್ ಅವ್ರ ಮನೆಗೆ ಕಳಿಸ್ತೀನಿ ಅನ್ನೋದು, ಏನೋ ನಮ್ಮ ಅಮರೇಗೌಡ ಸಾಹೇಬ್ರಿಗೆ ಅನ್ನೋದು, ಹಿಂದೆ ನೀವು ಕಾಂಗ್ರೆಸ್ಗೆ ಏನ್ ಮೋಸ ಮಾಡ್ರಿ? ಯಾರಪ್ಪ ಮೋಸ ಮಾಡಿದೀವಿ? ನಮ್ಮ ಹತ್ರ ಬಂದು ನಮ್ಮಿಂದ ಅಡ್ಡಾಡಿದಿ, ಗ್ರ್ಯಾಂಟ್ ತಗೊಂಡಿ, ಓಟ್ ಹಾಕಿದಿ, ಅದಕ್ಕೇನ್ ತಗೋಬೇಕು ತಗೊಂಡಿ. ಆ ಈಗ ಬಿಜೆಪಿ ಕರ್ಕೊಂಬಂದ ರಾವಣ ತರ ಆಟ ಆಡಕತ್ತೀರಿ. ಜನಾರ್ದನ್ ರೆಡ್ಡಿ ಅವರೇ, ನಿಮಗೆ ನಾವು ಅಷ್ಟು ಸರಳವಾಗಿ ಬಿಡಂಗಿಲ್ಲ. ಬಳ್ಳಾರಿ ಒಳಗ ನನಗೆ ಇನ್ನೇಗ ಸಂಗಣ್ಣ ಸಾಹೇಬ್ರು ಹೇಳಿದ್ರು, ಈಗಾಗಲೇ ಆ ಜಿಲ್ಲೆಯನ್ನು ಹಾಳು ಮಾಡಿದ್ದೀರಿ, ಪರಿಸರವನ್ನ ಹಾಳು ಮಾಡೋದ್ರ ಮುಖಾಂತರ ಆ ಜಿಲ್ಲೆ ಹಾಳು ಮಾಡಿ ಈ ಜಿಲ್ಲೆಗೆ ಬಂದಿದ್ರಿ. ಆದ್ರೆ ಬಳ್ಳಾರಿ ಜನರ ವಿಚಾರ ಈ ಜಿಲ್ಲೆ ಜನರಲ್ಲಿ ಈಗಾಗಲೇ ಬಳ್ಳಾರಿ ಒಳಗೂ ನಿಮಗೆ ತಕ್ಕ ಪಾಠ ಕಲ್ಸಕಚ್ಚಾರ ಬಿಜೆಪಿ ಅವ್ರಿಗೆ.